ನಮಸ್ಕಾರ. ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಈ ಎರಡೂ ತರಗತಿಗಳಿಗೆ ಮೌಲ್ಯಾಂಕನ ಪರೀಕ್ಷೆ ನಡೀತಾ ಇರುವಂತದ್ದಾಗಿದೆ. ಅಂದ್ರೆ ಎಸ್ ಎ ಟು ಪರೀಕ್ಷೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೀತಾ ಇರುವಂತದ್ದು. ಈ ಒಂದು ಪರೀಕ್ಷೆಯ ವೇಳಾಪಟ್ಟಿ ಹೇಗಿದೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಮೌಲ್ಯಾಂಕನ ಪರೀಕ್ಷೆಯ ಟೈಮ್ ಟೇಬಲ್, ಯಾವ ದಿನಾಂಕಗಳಂದು ಯಾವ ಪರೀಕ್ಷೆ ಇದೆ, ಯಾವ ವಿಷಯಕ್ಕೆ ಸಂಬಂಧಿಸಿದಂತೆ ಪರೀಕ್ಷೆ ಇರುವಂತದ್ದು ಮತ್ತು ಆಂತರಿಕ ಅಂಕಗಳಿಗೆ ಸಂಬಂಧಿಸಿದಂತೆ ಯಾವಾಗ ಪರೀಕ್ಷೆ ಇರುವಂತದ್ದಾಗಿರುತ್ತದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನು ವೀಕ್ಷಿಸಿ. ಹಾಗೂ ಈ ಪರೀಕ್ಷಾ ಸಿದ್ಧತೆಗೆ ಸಂಬಂಧಿಸಿದಂತೆ ನಾವು ಸಾಕಷ್ಟು ವಿಡಿಯೋಗಳನ್ನು ಸಿದ್ಧಪಡಿಸಿರುವಂತದ್ದು, ಅವುಗಳನ್ನು ವೀಕ್ಷಿಸಿದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಇರ್ತದೆ, ಆ ವಿಡಿಯೋಗಳನ್ನು ಸಹ ವೀಕ್ಷಿಸಿಕೊಂಡು ಬರ್ಬೋದು. ಇಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ವತಿಯಿಂದ ಈ ಒಂದು ಟೈಮ್ ಟೇಬಲ್ ಪ್ರಕಟವಾಗಿರುವಂತದ್ದು. ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಈ ಎರಡು ತರಗತಿಗಳಿಗೆ ಮೌಲ್ಯಾಂಕನ ಅಂದ್ರೆ ಎಸ್ ಎ ಟೂ ಕಾರ್ಯದ ವೇಳಾಪಟ್ಟಿ ಈ ರೀತಿಯಾಗಿರುವಂತದ್ದು ಆಗಿದೆ. ಇಪ್ಪತ್ಮೂರು ಎರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಒಂದು ಆದೇಶದ ಪ್ರಕಾರವಾಗಿ ಈ ಟೈಮ್ ಟೇಬಲ್ ಪ್ರಕಟವಾಗಿರುವಂತದ್ದಾಗಿದೆ. ಯಾವ ದಿನಾಂಕಕ್ಕೆ ಈ ಪರೀಕ್ಷೆ ಇದೆ ಅನ್ನೋದನ್ನ ನೋಡ್ಕೊಂಡು ಬರೋಣ. ಈ ಕಡೆ ಭಾಗದಲ್ಲಿ ದಿನಾಂಕ ಮತ್ತು ವಾರ ಕೊಟ್ಟಿರುವಂತದ್ದಾಗಿದೆ. ಇಲ್ಲಿ ತರಗತಿ ಕೊಟ್ಟಿರುವಂತದ್ದಾಗಿದೆ. ಇಲ್ಲಿ ಎರಡು ತರಗತಿಗಳಿಗೆ ನಡೀತಾ ಇರುವಂತದ್ದಾಗಿದೆ. ಐದನೇ ಮತ್ತು ಎಂಟನೇ ಸಂಬಂಧಿಸಿದಂತೆ ಇಲ್ಲಿ ಕೊಟ್ಟಿರುವಂತದ್ದು ಆಗಿದೆ. ಇನ್ನು ಸಮಯ, ಯಾವ ಸಮಯಕ್ಕೆ ಪರೀಕ್ಷೆ ನಡೀತಾ ಇರುವಂತದ್ದಾಗಿದೆ, ಒಟ್ಟು ಅವಧಿ ಎಷ್ಟು ಟೈಮ್ ನಡೀತಾ ಇರುವಂತದ್ದು, ಗರಿಷ್ಠ ಅಂಕಗಳು ಇಲ್ಲಿ ಇರುವಂತದ್ದು ಆಗಿದೆ. ಪರೀಕ್ಷೆ ಪ್ರಾರಂಭವಾಗುವಂತದ್ದು ಯಾವಾಗ ಇದೆ ಎಂದಾಗ ಹದಿಮೂರು ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರು ಸೋಮವಾರದಿಂದ ಪರೀಕ್ಷೆ ಪ್ರಾರಂಭವಾಗುವಂಥದ್ದು. ಇಲ್ಲಿ ಎಂಟನೇ ತರಗತಿಯ ವಿದ್ಯಾರ್ಥಿಗಳಿಗೆ ಪ್ರಥಮವಾಗಿ ಪರೀಕ್ಷೆ ಪ್ರಾರಂಭವಾಗುವಂತದ್ದಾಗಿರ್ತದೆ. ಇಲ್ಲಿ ಪ್ರಥಮ ಭಾಷೆ ವಿಷಯಕ್ಕೆ ಸಂಬಂಧಿಸಿದಂತೆ ಪರೀಕ್ಷೆ ಇರುವಂತದ್ದಾಗಿರ್ತದೆ. ಪ್ರಥಮ ಭಾಷೆ ಕನ್ನಡ ಆಗಿರ್ಲಿ, ಇನ್ನು ಉಳಿದಿರುವಂತಹ ಪ್ರಥಮ ಭಾಷೆ ತೆಗೆದುಕೊಂಡಿರುವಂತಹ ವಿದ್ಯಾರ್ಥಿಗಳಿಗೆ ಇರುವಂತದ್ದು ಪ್ರಥಮ ಭಾಷೆ ಪರೀಕ್ಷೆ. ಯಾವಾಗ? ದಿನಾಂಕ ಹದಿಮೂರು ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಪರೀಕ್ಷೆ ಇರುವಂತದ್ದಾಗಿ. ಇಲ್ಲಿ ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ಮಾತ್ರ ಇರುತ್ತದೆ, ಉಳಿದಿರುವವರಿಗೆ ಇಲ್ಲಿ ಇಲ್ಲ. ಸಮಯ ನೋಡಿದಾಗ ಎರಡು ಮೂವತ್ತಕ್ಕೆ ಪರೀಕ್ಷೆ ಪ್ರಾರಂಭವಾಗುತ್ತದೆ. ಇಲ್ಲಿ ಮಧ್ಯಾಹ್ನ ಪರೀಕ್ಷೆ ಪ್ರಾರಂಭವಾಗುವಂತದ್ದಾಗಿರುತ್ತದೆ. ಇನ್ನು ಸಮಯ ಮಧ್ಯಾಹ್ನ ನಾಲ್ಕು ಮೂವತ್ತಕ್ಕೆ ಮುಕ್ತಾಯ, ಎರಡು ಮೂವತ್ತರಿಂದ ನಾಲ್ಕು ಮೂವತ್ತರವರೆಗೆ ಎರಡು ಗಂಟೆಗಳು ಪರೀಕ್ಷೆ ಇರುವಂತದ್ದು ಆಗಿದೆ. ಅಂಕಗಳಿರುವಂತದ್ದು ನಲವತ್ತು ಅಂಕಗಳಿಗೆ ಪರೀಕ್ಷೆ ನಡೆಯುವಂತದ್ದಾಗಿರ್ತದೆ. ಇನ್ನು ಹದಿನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರು ಮಂಗಳವಾರ ದಿನ ಇಲ್ಲಿ ಆ ಇವರಿಗೆ ಐದನೆಯವರಿಗೆ ಪರೀಕ್ಷೆ ಇರುವುದಿಲ್ಲ. ಇಲ್ಲಿ ದ್ವಿತೀಯ ಭಾಷೆ ಎಂಟನೇ ತರಗತಿಗೆ ಇರುವಂತದ್ದು ದ್ವಿತೀಯ ಭಾಷೆ ಆಗಿರುವಂತದ್ದು ಇಂಗ್ಲಿಷ್ ಆಗಿರ್ಲಿ ಅಥವಾ ಕೆಲವೊಂದು ಕಡೆಗೆ ಕನ್ನಡ ದ್ವಿತೀಯ ಭಾಷೆ ಇರುವಂತದ್ದಾಗಿರ್ತದೆ. ಇಂಗ್ಲಿಷ್ ಭಾಷೆ ದ್ವಿತೀಯ ಓದ್ತಾ ಇರುವಂತವರಿಗೆ ಇಂಗ್ಲಿಷ್ ಇರುವಂತದ್ದು, ಕನ್ನಡ ದ್ವಿತೀಯ ಭಾಷೆ ಓದ್ತಾ ಇರುವಂತವರಿಗೆ ಕನ್ನಡ ಇರುವಂತದ್ದು ದ್ವಿತೀಯ ಭಾಷೆ ಪರೀಕ್ಷೆ ಇರ್ತದೆ. ಇದು ಯಾವಾಗ ಪ್ರಾರಂಭ ಆಗುತ್ತೆ? ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಪ್ರಾರಂಭ ಆಗುವಂಥದ್ದು, ನಾಲ್ಕು ಮೂವತ್ತರವರೆಗೆ ಇರುವಂತದ್ದು ಎರಡು ಗಂಟೆ ಸಮಯ. ಇನ್ನು ಅಂಕಗಳು ನೋಡಿದಾಗ ನಲವತ್ತು ಅಂಕಗಳಿಗೆ ಈ ಪರೀಕ್ಷೆ ಇರುವಂತದ್ದಾಗಿರ್ತದೆ. ಹದಿಮೂರು ಮತ್ತು ಹದಿನಾಲ್ಕನೇ ತಾರೀಕು ಎಂಟನೇ ತರಗತಿಯವರಿಗೆ ಕಂಟಿನ್ಯೂ ಆಗಿ ಪರೀಕ್ಷೆ ಇರುವಂತದ್ದು ಆಗಿದೆ. ಇನ್ನು ನೋಡಿ, ಇಲ್ಲಿ ನೋಡಿ ಹದಿನೈದನೇ ತಾರೀಕು ಪರೀಕ್ಷೆ ಪ್ರಾರಂಭವಾಗುವಂಥದ್ದು ಯಾವಾಗ? ಬುಧವಾರದ ದಿನ ಆಗುವಂತದ್ದಾಗಿರುತ್ತೆ. ಇಲ್ಲಿ ನೋಡಿ ಪ್ರಥಮ ಭಾಷೆ ಈ ಒಂದು ತರಗತಿಯ ವಿದ್ಯಾರ್ಥಿಗಳಿಗೆ ಐದನೆಯವರಿಗೆ ಏನಾಗಿರುವಂಥದ್ದು ಪ್ರಥಮ ಭಾಷೆ ಇರುವಂತದ್ದಾಗಿರ್ತದೆ. ಎಂಟನೇ ತರಗತಿಯ ವಿದ್ಯಾರ್ಥಿಗಳಿಗೆ ತೃತೀಯ ಭಾಷೆ ಇರುವಂತದ್ದು ಆಗಿದೆ. ಪರೀಕ್ಷೆ ಯಾವಾಗ ಪ್ರಾರಂಭವಾಗ್ತದೆ? ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಪ್ರಾರಂಭವಾಗಿ ನಾಲ್ಕು ಮೂವತ್ತರವರೆಗೆ ಎರಡು ಗಂಟೆ ಟೈಮ್ ಪರೀಕ್ಷೆ ಇರುವಂತದ್ದು ಆಗಿರ್ತದೆ. ಇಲ್ಲಿ ಪ್ರಥಮ ಭಾಷೆ ಇರುತ್ತೆ. ಇಲ್ಲಿ ಎಂಟನೇ ತರಗತಿಯವರಿಗೆ ತೃತೀಯ ಭಾಷೆ, ಯಾವ ಒಂದು ತೃತೀಯ ಭಾಷೆ ಇರ್ತದೆ ಆ ಒಂದು ವಿಷಯಕ್ಕೆ ಸಂಬಂಧಿಸಿದ ಇರುವಂತದ್ದು ಇನ್ನು ಹದಿನಾರು ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರು ಗುರುವಾರದ ದಿನ ಇವರಿಗೆ ಗಣಿತ ವಿಷಯದ ಪರೀಕ್ಷೆ ಇದ್ದಲ್ಲಿ ಎಂಟನೇ ತರಗತಿಯ ವಿದ್ಯಾರ್ಥಿಗಳಿಗೆ ಗಣಿತ ವಿಷಯದ ಪರೀಕ್ಷೆ ಇರುವಂತದ್ದಾಗಿರ್ತದೆ. ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಪ್ರಾರಂಭವಾಗಿ ನಾಲ್ಕು ಮೂವತ್ತರವರೆಗೆ ಇರುವಂಥದ್ದು. ಎರಡು ಗಂಟೆ ಟೈಮ್ ಇರುವಂಥದ್ದು, ನಲವತ್ತು ಅಂಕಗಳಿಗೆ ಇರ್ತದೆ. ಇನ್ನು ಹದಿನೇಳನೇ ತಾರೀಕು ಹದಿನೇಳು ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಕೋರ್ ವಿಷಯ ಆಗಿರುವಂತಹ ಪರಿಸರ ಅಧ್ಯಯನ ಇರ್ತದೆ. ಇಲ್ಲಿ ಎಂಟನೇ ತರಗತಿಯವರಿಗೆ ಕೋರ್ ವಿಷಯ ವಿಜ್ಞಾನ ಇರುವಂಥದ್ದು ಆಗಿರ್ತದೆ. ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಪ್ರಾರಂಭವಾಗಿರ್ತದೆ, ನಾಲ್ಕು ಮೂವತ್ತಕ್ಕೆ ಪರೀಕ್ಷೆ ಮುಕ್ತಾಯ ಆಗಿರುವಂಥದ್ದು. ಸಮಯ ಎರಡು ಗಂಟೆ ಟೈಮ್ ಕೊಟ್ಟಿರುವಂಥದ್ದಾಗಿರ್ತದೆ. ಅಂಕಗಳು ನಲವತ್ತು ಅಂಕಗಳಿಗೆ. ಇನ್ನು ಹದಿನೆಂಟು ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರು ಶನಿವಾರದ ದಿನ ದ್ವಿತೀಯ ಭಾಷೆ ಇರುವಂಥದ್ದು ಇವರಿಗಿದೆ. ದ್ವಿತೀಯ ಭಾಷೆ ಇಂಗ್ಲಿಷ್ ಆಗಿರಲಿ ಅಥವಾ ಕನ್ನಡ ಆಗಿರಲಿ. ಇನ್ನು ಕೋರ್ ವಿಷಯವಾಗಿರುವಂತಹ ಸಮಾಜ ವಿಜ್ಞಾನ ಎಂಟನೇ ತರಗತಿಯವರಿಗೆ ಇರುವಂಥದ್ದು ಎರಡು ಮೂವತ್ತಕ್ಕೆ ಪ್ರಾರಂಭವಾಗಿ ನಾಲ್ಕು ಮೂವತ್ತರವರೆಗೆ ಇರುವಂಥದ್ದು. ಇಲ್ಲಿ ನಾವು ಗಮನಿಸಿರುವಂಥದ್ದು ಎಲ್ಲಾ ಪೇಪರ್ಗಳು ಎರಡು ಮೂವತ್ತಕ್ಕೆ ಪ್ರಾರಂಭವಾಗಿ ನಾಲ್ಕು ಮೂವತ್ತರವರೆಗೆ ಇರುವಂಥದ್ದು ಪರೀಕ್ಷೆ ಆಗಿರುವಂಥದ್ದಾಗಿದೆ. ಈ ಎರಡು ತರಗತಿ ವಿದ್ಯಾರ್ಥಿಗಳಿಗೆ ಅಷ್ಟೇ ಇರುವಂಥದ್ದು, ಎರಡು ಮೂವತ್ತಕ್ಕೆ ಪ್ರಾರಂಭವಾಗಿ ನಾಲ್ಕು ಮೂವತ್ತರವರೆಗೆ ಇರುವಂಥದ್ದಾಗಿದೆ. ನಲವತ್ತು ಅಂಕಗಳಿಗೆ ಪರೀಕ್ಷೆ ಇರುವಂಥದ್ದಾಗಿದೆ. ಇಲ್ಲಿ ಕೆಲವೊಂದಿಷ್ಟು ಇನ್ಸ್ಟ್ರಕ್ಷನ್ಗಳನ್ನ ನಾವು ಗಮನಿಸಿಕೊಂಡು ಬರ್ತೇವೆ. ಎಂಟನೇ ತರಗತಿಯ ಪ್ರಥಮ ಭಾಷೆ ಇಂಗ್ಲಿಷ್ ಅಂದ್ರೆ ಎನ್ ಸಿ ಆರ್ ಟಿ ಮತ್ತು ತೃತೀಯ ಭಾಷೆ Hindi N C R T ವಿಷಯಗಳು ಆದರ್ಶ ವಿದ್ಯಾಲಯಗಳಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಮಾತ್ರ ಇದು ಇರುವಂತದ್ದಾಗಿರ್ತದೆ. ಇನ್ನು ಆರು ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರು ಸೋಮವಾರದಿಂದ ಹತ್ತು ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರು ಶುಕ್ರವಾರದವರೆಗೆ ವಿದ್ಯಾರ್ಥಿಗಳಿಗೆ ಮೌಖಿಕ ಪರೀಕ್ಷೆಗಳನ್ನ ಆಯಾ ಶಾಲೆಗಳಲ್ಲಿ ನಿರ್ವಹಿಸುವಂಥದ್ದು. ಇದಕ್ಕಿಂತಲೂ ಮುಂಚೆ ಪರೀಕ್ಷೆ ಪ್ರಾರಂಭವಾಗೋದಕ್ಕಿಂತಲೂ ಮುಂಚಿತವಾಗಿ ಆರು ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಹತ್ತು ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೆ ಮೌಖಿಕ ಪರೀಕ್ಷೆಗಳನ್ನ ನಿರ್ವಹಿಸಬೇಕಾಗಿರುವಂತದ್ದಾಗಿರ್ತದೆ. ವಿಶೇಷ ಶಾಲೆಗಳ ವಿದ್ಯಾರ್ಥಿಗಳಿಗೆ ಮಂಡಳಿಯಿಂದ ಸರಬರಾಜು ಮಾಡುವ ಪ್ರಶ್ನೋತ್ತರ ಪತ್ರಿಕೆಗಳನ್ನು ಬಳಸಿ ಶಾಲಾ ಹಂತದಲ್ಲಿ ಹಿಂದಿನ ಸಾಲುಗಳಲ್ಲಿ ನಡೆಸಿದಂತೆ ಮೌಲ್ಯಾಂಕನ ನಡೆಸುವುದು ಅಂತ ಹೇಳಿದ್ದಾರೆ. ಇನ್ನು ಮಂಡಳಿ ವತಿಯಿಂದ ಮೌಲ್ಯಾಂಕನ ನಡೆಸುವ ವಿಷಯಗಳನ್ನು ಹೊರತುಪಡಿಸಿ ಉಳಿದೆಲ್ಲ ವಿಷಯಗಳಿಗೂ ಮಂಡಳಿಯಿಂದ ನಿಗದಿಪಡಿಸಿರುವ ದಿನಾಂಕಕ್ಕಿಂತ ಮೊದಲೇ ತಮ್ಮ ಶಾಲಾ ಹಂತದಲ್ಲಿಯೇ ಮೌಲ್ಯಾಂಕನ ನಡೆಸುವುದು ಅಂತ ಹೇಳಿರುವಂಥದ್ದು. ಉದಾಹರಣೆಗೆ ಯಾವ್ದಂದಾಗ ದೈಹಿಕ ಶಿಕ್ಷಣ ಆಗಿರಲಿ, ಇತರ ಯಾವುದೇ ಶಿಕ್ಷಣ ಇರುವಂಥದ್ದು ಪತ್ರಿಕೆಗಳಿದ್ದಲ್ಲಿ ಅದು ಮುಂಚಿತವಾಗಿ ನಡೆಸಬೇಕಂತ ಹೇಳಿರುವಂಥದ್ದು. ಇನ್ನು ದಿನಾಂಕ ಒಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ದ್ವಿತೀಯ ಪಿ ಯು ಸಿ ಪರೀಕ್ಷೆ ಪ್ರಾರಂಭವಾಗುತ್ತಿದ್ದು, ಆ ಕಾರಣಕ್ಕೋಸ್ಕರ ಕೆಲವು ಪರೀಕ್ಷಾ ಕೇಂದ್ರಗಳಲ್ಲಿ ಮೌಲ್ಯಾಂಕನ ಮತ್ತು ದ್ವಿತೀಯ ಪಿ ಯು ಸಿ ಪರೀಕ್ಷೆ ಒಂದೇ ದಿನ ನಡೆಯಬೇಕಾಗಿರುವುದರಿಂದ ಈ ಒಂದು ಎರಡು ತರಗತಿಗಳಿಗೆ ಮೌಲ್ಯಾಂಕನವನ್ನು ಮಧ್ಯಾಹ್ನ ಅವಧಿಯಲ್ಲಿ ನಡೆಸಲಾಗುತ್ತದೆ. ಈ ಮಧ್ಯಾಹ್ನ ಟೈಮ್ನಲ್ಲೇ ಟೈಮ್ ಟೇಬಲ್ ಇರುವಂತದ್ದಾಗಿದೆ. ಈ ಒಂದು ಎರಡು ತರಗತಿಗಳಿಗೆ ಮಧ್ಯಾಹ್ನ ಎರಡು ಮೂವತ್ತರಿಂದ ಪ್ರಾರಂಭವಾಗಿ ನಾಲ್ಕು ಮೂವತ್ತರವರೆಗೆ ಪರೀಕ್ಷೆ ನಡೀತಾ ಇರುವಂತದ್ದಾಗಿದೆ. ಅಂದ್ರೆ ಒಟ್ಟಾರೆಯಾಗಿ ನಾವು ಗಮನಿಸಿದಾಗ ಹದಿಮೂರನೇ ತಾರೀಕು ಮಾರ್ಚ್ ಹದಿಮೂರನೇ ತಾರೀಕು ಪರೀಕ್ಷೆ ಪ್ರಾರಂಭವಾಗುವಂತದ್ದಾಗಿರ್ತದೆ. ಹದಿನೆಂಟನೇ ತಾರೀಕುವರೆಗೂ ಸಹ ಪರೀಕ್ಷೆ ಇರುವಂತದ್ದು ಆಗಿದೆ. ಇದಿಷ್ಟು ಈ ಒಂದು ವೇಳಾಪತ್ರಿಕೆಗೆ ಸಂಬಂಧಿಸಿದಂತೆ ಆಗಿರುವಂತದ್ದು. ವೇಳಾಪತ್ರಿಕೆಗೆ ಸರಿಯಾದ ದಿನಾಂಕಕ್ಕೆ ಸಿದ್ಧತೆಯನ್ನು ಮಾಡಿಕೊಂಡು ಪರೀಕ್ಷೆಯಲ್ಲಿ ಉತ್ತಮವಾಗಿರುವಂತಹ ಅಂಕಗಳನ್ನು ಸಂಪಾದನೆ ಮಾಡಿಕೊಳ್ಳಿ. ಈ ಪರೀಕ್ಷಾ ಸಿದ್ಧತೆಗೆ ಸಂಬಂಧಿಸಿದಂತೆ ಪ್ರಶ್ನೆ ಪತ್ರಿಕೆಗಳ ವಿಡಿಯೋಗಳನ್ನು ಸಿದ್ಧಪಡಿಸಿರುವಂಥದ್ದು, ಪ್ರಶ್ನೆ ಪತ್ರಿಕೆ ಹೇಗಿದೆ ಮತ್ತು ಮಾದರಿ ಕೀ ಉತ್ತರಗಳಿಗೆ ಸಂಬಂಧಿಸಿದಂತೆ ವಿಡಿಯೋವನ್ನು ಸಿದ್ಧಪಡಿಸಿರುವಂಥದ್ದು, ಹಾಗೂ ಪ್ರಶ್ನೆ ಪತ್ರಿಕೆಯ ಪ್ರಶ್ನೆಗಳು ಯಾವ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಕೇಳ್ತಾರೆ, ಅಂದ್ರೆ ಯಾವ ವಿಭಾಗಕ್ಕೆ ಸಂಬಂಧಿಸಿದಂತೆ ಕೇಳ್ತಾರೆ ಅನ್ನೋದನ್ನು ಸಹ ವಿಡಿಯೋ ರೂಪದಲ್ಲಿ ಸಿದ್ಧಪಡಿಸಿರುವಂಥದ್ದು, ಅದನ್ನು ಸಹ ವೀಕ್ಷಿಸಿಕೊಂಡು ಬರ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಮತ್ತೆ ಮುಂದಿನ ಭಾಗದಲ್ಲಿ ಇನ್ನಷ್ಟು ಮಾಹಿತಿಗಳೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು.